ಹಣಕಾಸಿನ ವಿಚಾರಗಳು ಅಂತ ಬಂದಾಗ ತುಂಬ ಜನ ಸೆಲ್ಫ್ ಡಿಸಿಷನ್ ತಗೊಳ್ಳೋದ್ರಲ್ಲಿ ಫೇಲ್ ಆಗ್ತಾರೆ. ವೆರಿ ರೀಸೆಂಟ್ಲಿ ನನಗೆ ಗೊತ್ತಿರ್ತಕ್ಕಂಥ ಒಬ್ಬ ಫ್ರೆಂಡ್, ಡಾಕ್ಟರ್, ಆ್ಯಕ್ಚುಲಿ ತುಂಬ ವೆಲ್ ಎಜುಕೇಟೆಡ್, ಯಾರೋ ಒಬ್ಬರು ಹೇಳಿದರು, ಆ್ಯಕ್ಚುಲಿ ಕ್ಲೋಸ್ ಆಗಿರ್ತಕ್ಕಂಥವ್ರು ಹೇಳಿದರು ಅಂತ, 15 ವರ್ಷದ ಲಾಕ್ ಇನ್ ಇರ್ತಕ್ಕಂಥ ಪೀರಿಯಡನ್ನು ಮೆಚುರಿಟಿ ಏನು ಬರುತ್ತೆ, ಯಾವ ರೀತಿ ಅಂತ ರಿಟರ್ನ್ಸ್ ನಾನು ಎಕ್ಸ್ಪೆಕ್ಟ್ ಮಾಡಬೇಕು, ಏನು ರಿಸ್ಕ್ ಇದೆ, ಇದೆಲ್ಲದನ್ನು ಅರ್ಥ ಮಾಡ್ಕೊಳ್ದೇನೆ ಸುಮ್ಮನೆ ಅವ್ರು ಹೇಳಿದರು ಅಂತ ಹೇಳ್ಕೊಂಡು ಲಾರ್ಜ್ ಸಮ್ ಅಮೌಂಟ್ನ ಲಾಕ್ ಮಾಡ್ಕೊಂಡು ಕೂತಿದ್ದಾರೆ. ಬೇಕು ಅಂತಂದ್ರೂ ವಿತ್ಡ್ರಾ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಲಿ ಇವತ್ತಿನ ಮಟ್ಟಿಗಿಲ್ಲ. ಆ್ಯಂಡ್ this clearly shows ತುಂಬ ಜನಗಳು ಇನ್ವೆಸ್ಟ್ಮೆಂಟ್ಗೆ ಅಂತ ಬಂದಾಗ ಕಣ್ಣು ಮುಚ್ಕೊಂಡು ನಿರ್ಧಾರಗಳನ್ನ ತಗೊಳ್ತಾರೆ. ಏನಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತಿನ ಕಾಲಕ್ಕೆ stock market ಲ್ಲಿ ಸುಮಾರು ರೀತಿಯಾದಂಥ ದಾರಿಗಳಲ್ಲಿ ಒಬ್ಬರು ಇನ್ವೆಸ್ಟ್ ಮಾಡ್ಬೋದು. ನಿಮಗೆ ಇನ್ವೆಸ್ಟ್ಮೆಂಟ್ ಜರ್ನಿನ ಬೇರೆ ಬೇರೆ ರೀತಿಯಲ್ಲಿ ಸ್ಟಾರ್ಟ್ ಮಾಡ್ಬೋದು. ಇವತ್ತಿನ ವಿಡಿಯೋ ಒಂಥರ ಫೌಂಡೇಶನ್ ಥರ, ನೀವು ಬಿಗಿನರೇ ಇರ್ಬೋದು, ಇಂಟರ್ಮೀಡಿಯೇಟ್ ಲೆವೆಲಲ್ಲೇ ಇರ್ಬೋದು, ಅಡ್ವಾನ್ಸ್ಡ್ ಲೆವೆಲಲ್ಲೇ ಇದ್ರೂ ಕೂಡ ಯಾವ ರೀತಿಯಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ, ಎಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅನ್ನೋದು ನಿಮ್ಮ ಫ್ಯೂಚರ್ನ ಡಿಫೈನ್ ಮಾಡುತ್ತೆ ಇನ್ವೆಸ್ಟ್ಮೆಂಟಿನ ವೈಸ್. ಇವತ್ತಿನ ವಿಡಿಯೋ ಮೂಲಕ ಏನೇನೆಲ್ಲ ಆಪ್ಷನ್ಸ್ಗಳಿದೆ, ಯಾವ ಆಪ್ಷನ್ಸ್ಗಳನ್ನ ಸೆಲೆಕ್ಟ್ ಮಾಡೋದ್ರ ಮೂಲಕ ನಿಮ್ಮ ಗುರಿಗಳು ಹಾಗೆ ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ಗೆ ತಕ್ಕ ಹಾಗೆ ಎಫೆಕ್ಟಿವ್ ಆಗಿ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿನ ನೀವು ಸ್ಟಾರ್ಟ್ ಮಾಡ್ಬೋದು. ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಇನ್ ಡೀಟೇಲ್ ಆಗಿ ನಾನು ಈ ವಿಡಿಯೋ ಮೂಲಕ ಕವರ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಕೊನೆವರೆಗೂ ನೋಡಿ, ಸುಮಾರು ಮಾಹಿತಿಗಳು ನಿಮಗೆ ಕಲೀಲಿಕ್ಕೆ ಸಿಗುತ್ತೆ. ಫಸ್ಟ್ ಆಫ್ ಆಲ್, ನೀವು ಕಂಪ್ಲೀಟ್ ಬಿಗಿನರ್ ಆಗಿದ್ದೀರಾ, ನಿಮ್ಗೆ ಏನೂ ಗೊತ್ತಿಲ್ಲ ಅಂತ ಅಂತಂದರೆ ನಿಮ್ಮ ಜರ್ನಿನ ಯಾವ ರೀತಿ ಸ್ಟಾರ್ಟ್ ಮಾಡಬೇಕಾಗುತ್ತೆ, ನಿಮ್ಮ ಹತ್ರ ಒಂದು ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಇರಬೇಕು. ಸೊ ಯಾವ ರೀತಿ ಬ್ಯಾಂಕ್ ಅಕೌಂಟ್ಸ್ಗಳಲ್ಲಿ ನಾವು ಕರೆಂಟ್ ಅಕೌಂಟು ಹಾಗೆ ಸೇವಿಂಗ್ ಅಕೌಂಟ್ ಇಟ್ಕೊಂಡು ಹ್ಯಾಂಡಲ್ ಮಾಡ್ತೀವೋ ಹಣವನ್ನು ಡಿಜಿಟಲ್ ಫಾರ್ಮಲ್ಲಿ, ಅದೇ ರೀತಿ demat and trading account digital ಫಾರ್ಮಲ್ಲಿ ಶೇರ್ಸ್ಗಳು, ETFಗಳು, ಮ್ಯೂಚುವಲ್ ಫಂಡ್ಸ್ಗಳು ಇದರೆಲ್ಲ ಇನ್ವೆಸ್ಟ್ ಮಾಡಲಿಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಸಪೋಸ್ ನಿಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಅಂದರೆ ಬೇರೆ ವಿಡಿಯೋದಲ್ಲಿ ನಾನು ಆಲ್ರೆಡಿ ಮಾತಾಡಿರ್ತೀನಿ. ಲಾಸ್ಟಲ್ಲಿ ಆಸ್ ಅ ಸಮರಿಯಾಗಿ ನಾನು ಕಂಪ್ಲೀಟ್ ಆಗಿ ವಿಡಿಯೋ ಲಿಂಕ್ಸ್ಗಳನ್ನು, ಈ ವಿಡಿಯೋಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ವಿಡಿಯೋಸ್ಗಳ ಲಿಂಕನ್ನು ಕಂಪ್ಲೀಟಾಗಿ ನಾನು ಕೊಡೋಕೆ ಹೋಗ್ತಾ ಇದ್ದೀನಿ. But demat and trading account ಇರೋದು ಮೊದಲನೇ ಇಂಪಾರ್ಟೆಂಟ್ ಸ್ಟೆಪ್ ಆಗುತ್ತೆ. ಒಂದ್ಸತಿ ನಿಮ್ಮ ಹತ್ರ ಇದಿದೆ ಅಂತ ಅಂದರೆ ನೆಕ್ಸ್ಟ್ ಬರೋ ಪ್ರಶ್ನೆ, ಎಲ್ಲಿ ಇನ್ವೆಸ್ಟ್ ಮಾಡಲಿ ಸರ್? Because 5,000ಕ್ಕಿಂತ ಜಾಸ್ತಿ ಸ್ಟಾಕ್ಸ್ಗಳು, ಬಿಸ್ನೆಸ್ಗಳು ಲಿಸ್ಟ್ ಆಗಿದೆ stock market ಲ್ಲಿ. ಸೊ ಅದರಲ್ಲಿ ಯಾವ ಬಿಸ್ನೆಸ್ ಕರೆಕ್ಟ್ ಆಗಿದೆ, ಎಲ್ಲಿ ನಾನು ಇನ್ವೆಸ್ಟ್ ಮಾಡಬೇಕು, ಎಲ್ಲ ಪ್ರಶ್ನೆಗಳು ನಮ್ಮ ಎದುರುಗಡೆ ಬರುತ್ತೆ. ಸೊ ಹಾಗಾಗಿ ಇವತ್ತಿನ ಕಾಲಕ್ಕೆ ನಾವು ನೋಡ್ತೀವಿ ಅಂತಂದರೆ ಎರಡು ಬ್ರಾಡರ್ ರೀತಿಯಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು stock market ಲ್ಲಿ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಒಂದು ಆಕ್ಟಿವ್ investing ಅಂತ ಹೇಳ್ತೀವಿ, ಇನ್ನೊಂದು ಪ್ಯಾಸಿವ್ investing ಅಂತ ಹೇಳ್ತೀವಿ. ಆಕ್ಟಿವ್ investing ಅಂದರೆ ಏನು? ಇನ್ ಸಿಂಪಲ್ ವರ್ಡ್ಸ್, ಜಾಸ್ತಿ ತಲೆ ಕೆಡಿಸ್ಕೊಂಡು ನಾವೇ ಖುದ್ದಾಗಿ ಸ್ಟಾಕ್ಸ್ಗಳನ್ನು ಹುಡುಕಿ, ಈ 5,000 ಸ್ಟಾಕ್ಸ್ಗಳಲ್ಲಿ ನಮಗೆ ಬೇಕಾಗಿರೋ ಸ್ಟಾಕ್ಸ್ಗಳನ್ನು ಹುಡುಕಿ ಇನ್ವೆಸ್ಟ್ ಮಾಡ್ತಕ್ಕಂತಹ ರೀತಿ. ಸೊ ಆಬ್ವಿಯಸ್ಲಿ ಮಾನಿಟರಿಂಗ್ ಟೈಮೇ ಇರ್ಬೋದು, ಕಲೀಲಿಕ್ಕೆ ಬೇಕಾದಂತಹ ಟೈಮ್ ಇರ್ಬೋದು, at the same time timing ಅಂತ ಹೇಳ್ತೀವಿ ನಾವು. ನೀವು ಎಂಟ್ರಿ ಆಗೋದು, ಎಕ್ಸಿಟ್ ಆಗೋದು ಯಾವ ಸಂದರ್ಭದಲ್ಲಿ ಆಗಬೇಕು, ಇದೆಲ್ಲ ಮಾನಿಟರ್ ಮಾಡ್ಕೊಂಡು ಕೂತ್ಕೊಳ್ಳೋದು ಎಲ್ರಿಗೂ ಸಾಧ್ಯವಾದಂಥ ಮಾತಲ್ಲ. ಸೊ because ನಮ್ಮದೇ ಆದಂಥ ಕಮಿಟ್ಮೆಂಟ್ಸ್ಗಳಿರುತ್ತೆ, ಬಿಸ್ನೆಸ್ ಇರುತ್ತೆ, ಜಾಬ್ಗಳಿರುತ್ತೆ, ಅದನ್ನೆಲ್ಲ ನಾವು ಹ್ಯಾಂಡಲ್ ಮಾಡ್ಕೊಂಡು ಹೋಗಬೇಕು. ಸೊ ಮೊದಲನೇ option is a good option, but ಅದನ್ನು ಲಾಸ್ಟ್ ಪ್ರಿಯಾರಿಟಿಯಾಗಿ ನಾವು ಇಟ್ಕೊಳ್ಳೋಣ. ಇನ್ನೊಂದು ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಆಲ್ರೆಡಿ ಸುಮಾರು ಜನ ಗೊತ್ತಿರುತ್ತೆ. ಸೊ ಬಂಚ್ ಆಫ್ ಸ್ಟಾಕ್ಸ್ಗಳಲ್ಲಿ ಈಗ ಒಂದು 20 ಸ್ಟಾಕು, 50 ಸ್ಟಾಕು ಈ ರೀತಿಯಾದಂಥ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ನಿಮ್ಮ ಕಡೆಯಿಂದ ಮ್ಯೂಚುವಲ್ ಫಂಡ್ಸ್ಗಳನ್ನು ನೀವು ಬೈ ಮಾಡಿಕೊಂಡ್ರೆ ನೀವು ಅದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಆ್ಯಕ್ಟಿವ್ ಮ್ಯೂಚುವಲ್ ಫಂಡ್ಸ್ ಅಂತ ಹೇಳ್ತಾರೆ. ನಾವು ಮಾಡೋ ಆ್ಯಕ್ಟಿವ್ ರಿಸರ್ಚನ್ನು ಅವರು ಮಾಡಿ ಇನ್ವೆಸ್ಟ್ ಮಾಡ್ತಾರೆ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ 80 to 85, 90% of the actively managed mutual ಫಂಡ್ಸ್ಗಳು ಇವತ್ತಿನ ಮಟ್ಟಿಗೆ ಇಂಡೆಕ್ಸ್ ಕೊಡೋ ರಿಟರ್ನನ್ನು ಕೊಡ್ತಾ ಇಲ್ಲ ಅಥವಾ ಬೀಟ್ ಮಾಡ್ತಾ ಇಲ್ಲ ಲಾಂಗರ್ ರನ್ನಲ್ಲಿ. ಸೊ ಹಾಗಾಗಿ ನಾವು ಇವತ್ತಿನ ಮಟ್ಟಿಗೆ ಮಾತಾಡೋಕೆ ಹೋಗ್ತಾ ಇರ್ತಕ್ಕಂಥದ್ದು ಎರಡನೇ option, most favourite at the same time ತುಂಬ ಜನಗಳು ಇವತ್ತಿನ ಮಟ್ಟಿಗೆ ಫಾಲೋ ಮಾಡ್ತಾ ಇರ್ತಕ್ಕಂತಹ ಒಂದು ಮೆಥಡಾಲಜಿ. ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲಪ್ಪ. ಫಾರ್ ಎಕ್ಸಾಂಪಲ್, ಈಗ ನಿಫ್ಟಿ 50 ಕಂಪನೀಸ್ಗಳು, 50 ಕಂಪನೀಸ್ಗಳು ಇರುತ್ತೆ, ಟಾಪ್ ಇಂಡಿಯನ್ 50 ಕಂಪನೀಸ್ಗಳು. ಸೊ ಕಾಲ ಕಾಲಕ್ಕೆ ಆ ಕಂಪನೀಸ್ಗಳು ಬದಲಾಗ್ತಾ ಇರುತ್ತೆ. ಈ ಕಂಪನಿ ಚಿಕ್ಕದಾಯಿತು ಅಂತಂದರೆ ಅದರ ಹಿಂದ್ಗಡೆ ಇದ್ದಂತಹ ದೊಡ್ಡ ಕಂಪನಿ ಬಂದು ಆ ಇಂಡೆಕ್ಸಲ್ಲಿ ಸೇರ್ಕೊಳ್ಳುತ್ತೆ. ಸೊ ನಮ್ಮ ಕಡೆಯಿಂದ ಆ ರೀತಿಯಾದಂಥ ಇಂಡೆಕ್ಸಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಒಂದು ಅವಕಾಶ ಇದೆ ಅಂತಂದರೆ ಅದನ್ನು ಪ್ಯಾಸಿವ್ investing ಅಂತ ಹೇಳ್ತಾರೆ ಅಥವಾ ಇಂಡೆಕ್ಸ್ investing ಅಂತ ಹೇಳ್ತಾರೆ. In simple words, active ಇನ್ವೆಸ್ಟಿಂಗಲ್ಲಿ either mutual funds ಇರ್ಬೋದು ಅಥವಾ ಖುದ್ದಾಗಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಜಾಸ್ತಿ ತಲೆ ಕೆಡಿಸ್ಕೊಂಡು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಬಟ್ ಪ್ಯಾಸಿವ್ ಅಥವಾ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗಳು, ಇಂಡೆಕ್ಸ್ ಇನ್ವೆಸ್ಟ್ಮೆಂಟಲ್ಲಿ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇರಲ್ಲ. ಆ್ಯಸ್ it is ಅಲ್ಲೇನು ಬದಲಾವಣೆಗಳಾಗುತ್ತೋ ಆ ಬದಲಾವಣೆಗಳನ್ನು ಕಾಪಿ ಪೇಸ್ಟು ಮಾಡ್ತಕ್ಕಂಥ ಕೆಲಸಗಳು. ಸೊ ಪ್ಯಾಸಿವ್ ಇನ್ವೆಸ್ಟಿಂಗಲ್ಲಿ ಎರಡು ರೀತಿಯಾಗಿ ನೀವು ಇನ್ವೆಸ್ಟ್ ಮಾಡ್ಬೋದು. ಮೊದಲನೇದಾಗಿ ಬರ್ತಕ್ಕಂಥದ್ದು ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗಳು, ಎರಡನೇದಾಗಿ ಬರ್ತಕ್ಕಂಥದ್ದು ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ಗಳು. ಸೊ ಇದರ ಬಗ್ಗೆ ಲಾಸ್ಟಲ್ಲಿ ಮತ್ತೆ ಈಗ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ, ಇದ್ರ ಬಗ್ಗೆ ಆಲ್ರೆಡಿ ನಾನು ಡೀಟೇಲ್ಡ್ ಟ್ಯೂಟೋರಿಯಲ್ಸ್ಗಳನ್ನು ಆಲ್ರೆಡಿ ಹಾಕಿರ್ತೀನಿ, ಇದ್ರ ಬಗ್ಗೆ ಲಾಸ್ಟಲ್ಲಿ ಮಾಹಿತಿಗಳನ್ನು ಕೊಡ್ತೀನಿ. ಸೊ ಮೋರಲ್ಲಿ ಏನು ಅಂತ ಅಂದರೆ, ಐದರ್ ನಾವು ETFಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಥವಾ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಮೇಜರ್ ಅಡ್ವಾಂಟೇಜ್ ಏನಪ್ಪ ಅಂತ ಅಂದರೆ, ನೀವು ಇದರಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ, ಒಂದು ಇಂಡಿವಿಜುವಲ್ ಸ್ಟಾಕಲ್ಲಿ ಕಾನ್ಸಂಟ್ರೇಷನ್ ರಿಸ್ಕ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ನೀವು let's assume ABC stock ಅಂತ ಅನ್ಕೊಳ್ಳೋಣ, ಹೆಸರು ತೊಗೊಳಕ್ಕಾಗಲ್ಲ, ABC stock ಅಂತ ಅನ್ಕೊಳ್ಳೋಣ. ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ, ಏನೋ ಒಂದು ನ್ಯೂಸ್ ಬಂತು ಅಥವಾ ಏನೋ ಒಂದು ಪ್ರಾಬ್ಲಮ್ ಆಯಿತು, ಸಡನ್ನಾಗಿ ಒಂದು 60-70% ಕುಸೀತು ಅಂತಂದರೆ ಆಬ್ವಿಯಸ್ಲಿ ಎಂಟೈರ್ ಬರ್ಡನ್ ಏನಿದೆಯೋ ನಿಮ್ಮ ಪೋರ್ಟ್ಫೋಲಿಯೋ ಅಥವಾ ನಿಮ್ಮ ಇನ್ವೆಸ್ಟ್ಮೆಂಟ್ ಮೇಲೆ ಆಗುತ್ತೆ. ವೆರಿನ್ ನೀವು ಅದೇ ರೀತಿಯಾದಂಥ ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ 10-20 ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಒಂದರಲ್ಲಿ ಪ್ರಾಬ್ಲಮ್ ಆದರೆ ಇನ್ನೊಂದು ಮ್ಯಾನೇಜ್ ಮಾಡ್ತಾ ಇರುತ್ತೆ. ಸೊ ಇದಕ್ಕೆ ಡೈವರ್ಸಿಫಿಕೇಷನ್ ಅಂತ ಹೇಳ್ತೀವಿ ನಾವು. ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗಳೇ ಇರ್ಬೋದು ಅಥವಾ ETFಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಡೈವರ್ಸಿಫಿಕೇಷನ್ ನಿಮಗೆ ಸಿಗುತ್ತೆ. ಎರಡನೆಯ ಮುಖ್ಯವಾದಂತಹ ಪಾಯಿಂಟ್ ಏನಂದರೆ, ಆಕ್ಟಿವ್ ಇನ್ವೆಸ್ಟಿಂಗಲ್ಲಿ ಈಗ ಮ್ಯೂಚುವಲ್ ಫಂಡ್ಸೇ ಇರ್ಬೋದು ಅಥವಾ ನಾವೇ ಖುದ್ದಾಗಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಟ್ರಾನ್ಸಾಕ್ಷನ್ ಚಾರ್ಜಸ್ ಇರ್ಬೋದು, ಹಾಗೆ ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತೀವಿ. ಮ್ಯೂಚುವಲ್ ಫಂಡ್ಸ್ಗಳು ಅವ್ರಿಗೆ ಮ್ಯಾನೇಜ್ ಮಾಡಲಿಕ್ಕೆ ನಮ್ಮ ಕಡೆಯಿಂದ ಸರ್ಟನ್ ಅಮೌಂಟನ್ನು ಕಟ್ ಮಾಡ್ಕೊಳ್ತಾರೆ. ನಾವು ಲಾಭ ಮಾಡ್ತೀವೋ ಅಲ್ವೋ ಗೊತ್ತಿಲ್ಲ, ಅವ್ರಿಗೆ ಅಮೌಂಟನ್ನು ಕೊಟ್ಟು ನಮ್ಮ ಹಣವನ್ನು ಮ್ಯಾನೇಜ್ ಮಾಡಿಸ್ತಾ ಇರ್ತೀವಿ. ಸರ್ಟನ್ ಚಾರ್ಜಸ್ಗಳಿರುತ್ತೆ. ಆಕ್ಟಿವ್ ಮ್ಯೂಚುವಲ್ ಫಂಡ್ಸ್ಗಳೇ ಇರ್ಬೋದು ಅಥವಾ ನಾವೇ ಖುದ್ದಾಗಿ ಆಕ್ಟಿವ್ ಆಗಿ ರಿಸರ್ಚ್ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಚಾರ್ಜಸ್ಗಳು, ಟ್ಯಾಕ್ಸಸ್ಗಳು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. Because active ಆಗಿ ನಾವು ಮ್ಯಾನೇಜ್ ಮಾಡ್ತಾ ಇರೋದ್ರಿಂದ ಟೀಮು ಅಷ್ಟೇ ಬೇಕಾಗುತ್ತೆ ಅಥವಾ ನಾವೇ ಖುದ್ದಾಗಿ ಟೈಮ್ ಕೊಡಬೇಕಾಗುತ್ತೆ. ಇದೆಲ್ಲ ತಲೆನೋವುಗಳು ಆಕ್ಟಿವ್ ಇನ್ವೆಸ್ಟಿಂಗಲ್ಲಿ ಬರುತ್ತೆ. ವೆರಿನ್ ಪ್ಯಾಸಿವ್ investing ಅಥವಾ ಇಂಡೆಕ್ಸ್ ಇನ್ವೆಸ್ಟಿಂಗಲ್ಲಿ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಷ್ಟಿರಲ್ಲ ಅಥವಾ ಆ ಒಂದು ಮ್ಯೂಚುವಲ್ ಫಂಡ್ ಕಂಪನೀಸ್ಗಳು ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಷ್ಟಿರಲ್ಲ. ಹಾಗಾಗಿ ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋ ನಮಗೆ ಅದರಲ್ಲಿ ಇರುತ್ತೆ. ಯೂಶುವಲಿ 0.0 to 0.05 ಪರ್ಸೆಂಟೇಜಿಂದ 0.2, 0.3% ಒಳಗಡೆಗೆ ಅಥವಾ 0.5% ಒಳಗಡೆಗೆ ಇಂಡೆಕ್ಸ್ ಇನ್ವೆಸ್ಟಿಂಗಲ್ಲಿ ನಿಮಗೆ ಎಕ್ಸ್ಪೆನ್ಸ್ ರೇಷಿಯೋಸ್ಗಳು ಸಿಗುತ್ತೆ. ವೆರಿನ್ ಆಕ್ಟಿವ್ಲಿ ಮ್ಯಾನೇಜ್ಡ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಎಲ್ಲ ನಾವು 1, 1.5, 2 ಪರ್ಸೆಂಟೇಜ್ನಷ್ಟು ಕೊಡಬೇಕಾಗತ್ತೆ ಎಕ್ಸ್ಪೆನ್ಸ್ ರೇಷಿಯೋ. ಇಲ್ಲಿ ಕೇಳ್ಬೋದು ನೀವು, ಸರ್, ಅವರು ತುಂಬ ರಿಸರ್ಚ್ ಮಾಡಿ ಅನಲೈಸ್ ಮಾಡಿ ಮಾಡ್ತಾರಲ್ವಾ, ಅವ್ರಿಗೆ ಅವ್ರ ಕಡೆಯಿಂದ ಜಾಸ್ತಿ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ಬೋದಲ್ವಾ? Yes, it is true, but ನೀವು ಇನ್ನೊಂದು ಕಡೆಯಿಂದ ನೋಡ್ತೀರ, ನಾನು ಆಲ್ರೆಡಿ ಹೇಳಿದೆ, 80 to 90% of the ಕೇಸಸ್ಗಳಲ್ಲಿ ಇಂಡೆಕ್ಸನ್ನು ಬೀಟ್ ಮಾಡ್ತಾ ಇಲ್ಲ most of the actively managed mutual ಫಂಡ್ಸ್ಗಳು. Because discretion involve ಆಗಿರುತ್ತೆ, ಅವ್ರ ತಲೆನ ಉಪಯೋಗಿಸಿ ಅವರು ಡಿಸಿಷನ್ಸ್ಗಳನ್ನ ತಗೊಳ್ತಿರ್ತಾರೆ. ಆ ಒಂದು ಕನ್ಫ್ಯೂಷನ್ಸ್ಗಳೆಲ್ಲ ಬೇಡಪ್ಪ, ನಮಗೂ ಕನ್ಫ್ಯೂಷನ್ ಬೇಡ, ಅವ್ರಿಗೂ ಕನ್ಫ್ಯೂಷನ್ ಬೇಡ ಅಂತಂದರೆ ಪ್ಯಾಸಿವ್ investing ಅಥವಾ index investing is the best option to invest in. ಈ ವಿಷಯ ನಿಮಗೆ ಕ್ಲಿಯರ್ ಆಗಿದೆ ಅಂತಂದರೆ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೆಫರೆನ್ಸ್ ವೀಡಿಯೋಸ್ಗಳನ್ನ ಲಾಸ್ಟಲ್ಲಿ ಕೊಡ್ತೀನಿ, ನೋಡ್ತಾ ಇರಿ. ಈ ವಿಷಯ ನಿಮಗೆ ಕ್ಲಿಯರ್ ಆಗಿದೆ ಅಂತಂದರೆ ನೆಕ್ಸ್ಟ್ ಸ್ಟೆಪ್ಗೆ ಮೂವ್ ಆಗೋಣ. Asset allocation very very important. And in fact ಹೇಳಬೇಕಪ್ಪ ಅಂತಂದರೆ, ಈ ವಿಷಯ ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂತಂದರೆ ಮೇಜರ್ ಲಾಸು ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಮಾರ್ಕೆಟಲ್ಲಿ ಇದೆ. Because 2024, 2023 in ಬಿಟ್ವೀನಲ್ಲಿ ಬಂದು ಇನ್ವೆಸ್ಟ್ ಮಾಡಿರ್ತಕ್ಕಂಥವ್ರಿಗೆ ಇವತ್ತಿನ ಮಟ್ಟಿಗೆ market ಏನು ಬಿದ್ದಿದೆಯೋ ಆ ಒಂದು ಬಿದ್ದಿರ್ತಕ್ಕಂಥ ಹಿಟ್ಟು ತಗುಲ್ತಾ ಇದೆ. Because diversification ಬರೀ ಸ್ಟಾಕ್ಸ್ಗಳಲ್ಲಿ, ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಅಷ್ಟೇ ಅಲ್ಲ, ಅಸೆಟ್ ಕ್ಲಾಸ್ಗಳಲ್ಲಿ ಇರಬೇಕಾಗುತ್ತೆ. Very very important. Asset class ಅಂದರೆ ಏನಪ್ಪ? ಅಸೆಟ್ ಅಂದರೆ ಆಸ್ತಿ, ಕರೆಕ್ಟಾ? ಇಕ್ವಿಟಿ ಅಥವಾ stock market ಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಕಂಪನೀಸ್ಗಳಲ್ಲಿ ಅಂತಂದರೆ ಇಕ್ವಿಟಿ ಅಂತ ಹೇಳ್ತಾರೆ. ಅದನ್ನು ಇಕ್ವಿಟಿ ಅಸೆಟ್ ಕ್ಲಾಸ್ ಅಂತ ಕರೀತಾರೆ. ಇನ್ನೊಂದು ಕಡೆಯಿಂದ ಕೊಮೊಡಿಟೀಸ್ ಅಂತ ಹೇಳ್ತಾರೆ. ಬೇಸಿಕಲಿ ಈಗ ಗೋಲ್ಡ್ ಇರ್ಬೋದು, ಗೋಲ್ಡೇ ಅನ್ಕೊಂಬೋಣ ಎಕ್ಸಾಂಪಲ್ಗೆ. Gold is a different asset class, ಅದು ಬೇರೆ ರೀತಿಯಲ್ಲೇ ಬಿಹೇವ್ ಆಗುತ್ತೆ. ಇನ್ನೊಂದು ಕಡೆಯಿಂದ ರಿಯಲ್ ಎಸ್ಟೇಟ್ ಬರುತ್ತೆ, ಹಾಗೆ ಬಾಂಡ್ಸ್ಗಳು ಬರುತ್ತೆ, ಫಿಕ್ಸೆಡ್ ಡೆಪಾಸಿಟ್ಸ್ಗಳು ಬರುತ್ತೆ. ಇವೆಲ್ಲ ಸೇಫ್ ಇನ್ಸ್ಟ್ರೂಮೆಂಟ್ಸ್ಗಳು. ಸೊ ಒಂದೊಂದು ಅಸೆಟ್ ಕ್ಲಾಸ್ಗಳು ಒಂದೊಂದು ರೀತಿಯಾಗಿ ಬಿಹೇವ್ ಆಗುತ್ತೆ. ನಮ್ಮ ಇನ್ವೆಸ್ಟ್ಮೆಂಟ್ ಪೋರ್ಟ್ಫೋಲಿಯೋದಲ್ಲಿ ಮಲ್ಟಿಪಲ್ ಅಸೆಟ್ಸ್ಗಳನ್ನು ಇಟ್ಕೊಳ್ಳೋದು ಬಹಳ ಬಹಳ ಮುಖ್ಯ. ಫಾರ್ ಎಕ್ಸಾಂಪಲ್, ಲಾಸ್ಟ್ ಒಂದು ವರ್ಷದಲ್ಲಿ ನಿಫ್ಟಿಯ ಟೋಟಲ್ ರಿಟರ್ನ್ 8ರಿಂದ 7% ಅಷ್ಟೇ ರಿಟರ್ನ್ ಕೊಟ್ಟಿರೋದು ಒಂದು ವರ್ಷದಲ್ಲಿ. ವೇರಿನ್ ಅದೇ ಸೇಮ್ ವರ್ಷದಲ್ಲಿ ಗೋಲ್ಡ್ ಒಂದು 30 ಪರ್ಸೆಂಟೇಜ್ಗಿನ ಜಾಸ್ತಿ ರಿಟರ್ನ್ನ, ಇನ್ಫ್ಯಾಕ್ಟ್ ಲಾಸ್ಟ್ ಒಂದೇ ತಿಂಗಳಲ್ಲಿ ಮೋರ್ ದ್ಯಾನ್ 10 ಪರ್ಸೆಂಟೇಜ್ನಷ್ಟು ರಿಟರ್ನನ್ನು ಹೂಡಿಕೆದಾರರಿಗೆ ತಂದುಕೊಟ್ಟಿದೆ. ಸೊ ನೀವು ಡೈರೆಕ್ಟಾಗಿ ಎಲ್ಲ ಅಮೌಂಟು ನನಗೆ ಒಂದು ತಿಂಗಳಲ್ಲಿ, 2 ತಿಂಗಳಲ್ಲಿ ಡಬಲ್ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲ ಅಮೌಂಟನ್ನು ಹೈ ರಿಸ್ಕ್ ಇರೋ ಕಡೆಗೆ ಇನ್ವೆಸ್ಟ್ ಮಾಡ್ಕೊಂಡ್ಬಿಟ್ರೆ, ಆಬ್ವಿಯಸ್ಲಿ ಡ್ರಾ ಡೌನು ಅಥವಾ ಡೌನ್ ಫಾಲ್ಗಳು ಏನಿದೆಯೋ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ತುಂಬ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ಲಾಂಗ್ ಟರ್ಮಲ್ಲಿ it make no major difference ತುಂಬ ಲಾಂಗ್ ಟರ್ಮ್ಗೆ ಅಂತ ಅಂದರೆ. ಬಟ್ ವೆರಿ ಶಾರ್ಟ್ ಟರ್ಮಲ್ಲಿ 5 ವರ್ಷ, 6 ವರ್ಷದಲ್ಲೂ ಕೂಡ ಮೇಜರ್ ಡೌನ್ ಫಾಲ್ಸ್ಗಳನ್ನು ನೋಡ್ತೀವಿ. At any given point in time multiple asset ಕ್ಲಾಸ್ಗಳಲ್ಲಿ invest ಮಾಡ್ತಕ್ಕಂಥದ್ದು one of the important points investing. ಇವತ್ತಿನ ಈ ವಿಡಿಯೋ ಮೂಲಕ ನಾವು ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟ ಹಾಗೆ ಬೇರೆ ವಿಡಿಯೋದಲ್ಲಿ ಮಾತಾಡ್ತೀನಿ ನಾನು. There is something called as REIT ಅಂತ ಹೇಳ್ತಾರೆ, ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ಗಳು ಅಂತ ಹೇಳ್ಕೊಂಡು ವೆರಿ ರೀಸೆಂಟ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಇಂಡಿಯಾದಲ್ಲಿ. ನಿಮ್ಗೆ ಆಸಕ್ತಿ ಇದೆ REITಸ್ಗಳ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ REIT ಅಂತ ಹೇಳ್ಕೊಂಡು, ಬಟ್ ಅದ್ರ ಬಗ್ಗೆ ಸಪ್ರೇಟಾಗಿ ಮಾತಾಡೋಣ. ಇವತ್ತಿನ ವಿಡಿಯೋದಲ್ಲಿ ಇಮಿಡಿಯೇಟ್ ಆಗಿ ಈಗ ನಾಳೆಯಿಂದನೇ ನಾಡಿದ್ರಿಂದನೇ ನಿಮ್ಮ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತಂದರೆ ನೀವು ಇಕ್ವಿಟಿ, ಗೋಲ್ಡ್ ಹಾಗೆ ಸೇಫ್ ಇನ್ಸ್ಟ್ರೂಮೆಂಟ್ಸ್ಗಳು ಅಥವಾ ಡೆಟ್ ಮ್ಯೂಚುವಲ್ ಫಂಡ್ಸ್ಗಳು ಅಂತಾರೆ ಅಥವಾ ಬಾಂಡ್ಸ್ಗಳು ಅಂತಾರೆ, ಇವೆಲ್ಲ ಸೇಫ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಬರುತ್ತೆ. ಈ ಮೂರು ಅಸೆಟ್ ಕ್ಲಾಸ್ಗಳನ್ನು ಇಟ್ಕೊಂಡು ಯಾವ ರೀತಿ ಪೋರ್ಟ್ಫೋಲಿಯೋನ ಡೆವಲಪ್ ಮಾಡ್ಕೊಳ್ಬೋದು, ಯಾವ ರೀತಿ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡ್ಬೋದು, ಸೊ that ಏನೇ ಒಂದು ವೇರಿಯೇಷನ್ಸ್ಗಳಾದ್ರೂ ಕೂಡ ಮಾರ್ಕೆಟಲ್ಲಿ ಎಷ್ಟೇ ವೇರಿಯೇಷನ್ಸ್ಗಳಾದ್ರೂ ಕೂಡ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ಗಳಿಂದ ಏನೇ ಆದ್ರೂ ಕೂಡ ನಮ್ಮ ಖುದ್ದು ಪೋರ್ಟ್ಫೋಲಿಯೋ ಅಥವಾ ನಮ್ಮ ಖುದ್ದು ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ತೀರಾ ಏರುಪೇರು ಆಗಬಾರ್ದು. At the same time longer ಟರ್ಮಲ್ಲಿ better ರಿಟರ್ನ್ನ generate ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಬೇಕು. That is a very very important point. ಆ ರೀತಿಯಾದಂಥ ಉದ್ದೇಶ ಇಟ್ಕೊಂಡು ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಇದರ ಪ್ರಕಾರ 4 ಡಿಫ್ರೆಂಟ್ ಕ್ವಾಡ್ರಂಟ್ಸ್ಗಳನ್ನು ನಾನು ಇಟ್ಕೊಂಡಿದ್ದೀನಿ. ಬೇಸಿಕಲಿ ನಮ್ಮ ಇನ್ವೆಸ್ಟ್ಮೆಂಟನ್ನು ಯಾವ ರೀತಿ ನಾವು ಮಾಡ್ಕೊಳ್ಬೇಕು, ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಎಂಟ್ರಿ ಏನೋ ಆಗ್ಬಿಡ್ತಾರೆ, ಎಕ್ಸಿಟ್ ಯಾವ ರೀತಿ ಆಗಬೇಕು, ಯಾವ ರೀತಿಯಾಗಿ ನಮ್ಮ ಪೋರ್ಟ್ಫೋಲಿಯೋನ ಮ್ಯಾನೇಜ್ ಮಾಡ್ಕೊಳ್ಬೇಕು ಅಥವಾ ಇನ್ವೆಸ್ಟ್ಮೆಂಟ್ಸ್ನ ಮ್ಯಾನೇಜ್ ಮಾಡಬೇಕು ಅನ್ನೋ ಪ್ರಶ್ನೆ ಇರುತ್ತೆ. ಇನ್ ಸಿಂಪಲ್ ವರ್ಡ್ಸ್, ನೀವು ಎಷ್ಟು ವರ್ಷಕ್ಕೆ, ನೀವು ಎಷ್ಟು ದಿನಕ್ಕೆ ನೀವು invest ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ರಿಸ್ಕ್ ತಗೊಳ್ತಕ್ಕಂಥ ಕೆಪಾಸಿಟಿನೂ ಚೇಂಜ್ ಮಾಡ್ಕೊಳ್ಬೇಕು. ಅಟ್ the same time ನೀವು ಯಾವ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಎಷ್ಟು ಪರ್ಸೆಂಟೇಜ್ invest ಮಾಡ್ತೀರಾ ಅನ್ನೋದನ್ನು ಕೂಡ ವೇರಿಯೇಷನ್ಸ್ ಮಾಡ್ಕೊಳ್ತಾ ಹೋಗಬೇಕು. Because ಈ ಡಿಫ್ರೆಂಟ್ ಅಸೆಟ್ಸ್ ಕ್ಲಾಸ್ಗಳಲ್ಲಿ ನಾನೇನು ಎಕ್ಸ್ಪ್ಲೇನ್ ಮಾಡಿದ್ನೋ ಅಸೆಟ್ ಕ್ಲಾಸ್ಗಳಲ್ಲಿ ಬೇರೆ ಬೇರೆ ರೀತಿಯಾಗಿ invest ಮಾಡೋದ್ರ ಮೂಲಕ ರಿಸ್ಕನ್ನು ಎಫೆಕ್ಟಿವ್ ಆಗಿ ಮ್ಯಾನೇಜ್ ಮಾಡ್ಬೋದು. ಹಾಗೆ ನೀವು ಎಷ್ಟು ದಿನಕ್ಕೆ invest ಮಾಡ್ತೀರಾ ಅನ್ನೋದ್ರ ಮೇಲೆ ಈ ರಿಸ್ಕ್ ಡಿಫೈನ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, let's assume ನೀವು ಒಂದು 5 ವರ್ಷದೊಳಗಡೆ invest ಮಾಡ್ತಿದ್ದೀರಾ. 5 ವರ್ಷದ ಹೊರೈಸನ್ ಅಂತಂದ್ರೆ ಏನರ್ಥ, ಜಾಸ್ತಿ ರಿಸ್ಕನ್ನು ನೀವು ತೊಗೊಳಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ತೀರಾ ವಾಲಟೈಲ್ ಇರ್ತಕ್ಕಂತಹ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಹೋಗಿ invest ಮಾಡೋಕ್ಕಾಗಲ್ಲ, because 5 ವರ್ಷದ ಒಳಗಡೆಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಇರುತ್ತೆ. ಇನ್ನೊಂದು, ನೀವು 15 ವರ್ಷ 10 ವರ್ಷ ಈಗ ಮಕ್ಕಳ ಎಜುಕೇಷನ್ಗಿರ್ಬೋದು ಅಥವಾ ಮನೆ ಕಟ್ಟೋದಕ್ಕೋಸ್ಕರ ತುಂಬ ದೊಡ್ಡ ಅಮೌಂಟನ್ನು ಬಿಲ್ಡ್ ಮಾಡಬೇಕು, ರಿಟೈರ್ಮೆಂಟ್ಗೋಸ್ಕರ ನೀವು ಪ್ಲಾನ್ ಮಾಡ್ಕೊಳ್ತಿದ್ದೀರಾ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೋಲ್ ಇದೆ ಅಂತಂದರೆ ಆ ಸಂದರ್ಭದಲ್ಲಿ ಹೈ ರಿಸ್ಕ್ ಇರೋ ಕಡೆಗೆ ನೀವು invest ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. 4 ಡಿಫ್ರೆಂಟ್ ಕ್ವಾಡ್ರಂಟ್ಸ್ಗಳಿದೆ ಇಲ್ಲಿ. ಮೊದಲನೆಯ ಕ್ವಾಡ್ರಂಟ್ ಏನಿದೆಯೋ 12+ ಇಯರ್ಸ್, 12 ವರ್ಷದ ಮೇಲೆ ನಿಮ್ಮ ಇನ್ವೆಸ್ಟ್ಮೆಂಟ್ ತುಂಬ ಲಾಂಗ್ ಟರ್ಮು. ನಾನು ಆಲ್ರೆಡಿ ಹೇಳಿದೆ, ಮನೆ ಕಟ್ಟೋಕ್ಕಿರ್ಬೋದು ಅಥವಾ ರಿಟೈರ್ಮೆಂಟ್ ಪ್ಲಾನ್ ಇರ್ಬೋದು, ಈ ರೀತಿಯಾದಂಥ ಪ್ಲಾನ್ ಇಟ್ಕೊಂಡು ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತಂದರೆ ಈ ಕ್ವಾಡ್ರಂಟಲ್ಲಿ ನೀವು ಕೂತ್ಕೊಳ್ತೀರಾ. ಈ ಕೇಸಲ್ಲಿ 90%ನಷ್ಟು ಇಕ್ವಿಟಿ. ಇಕ್ವಿಟಿ ಅಂತಂದ್ರೆ ಏನು? Stock market. ಇದರಲ್ಲಿ ಸ್ಮಾಲ್ ಕ್ಯಾಪ್ ಅಥವಾ ಮಿಡ್ ಕ್ಯಾಪ್ ಅಥವಾ ಸ್ಟ್ರಾಟಜಿ ಇಂಡೈಸಸ್ಗಳು, ಇದ್ರ ಬಗ್ಗೆ ಲಾಸ್ಟಲ್ಲಿ ರೆಫರೆನ್ಸ್ ವಿಡಿಯೋ ನಾನು ಕೊಡ್ತೀನಿ. ಸ್ಮಾಲ್ ಕ್ಯಾಪ್ ಯೂಶ್ವಲಿ ಚಿಕ್ಕ ಪುಟ್ಟ ಕಂಪನೀಸ್ಗಳಿರುತ್ತೆ, ಒಂದೇ ಕಡೆಗೆ invest ಮಾಡಲ್ಲ, ಒಂದೇ ಕಂಪನಿ ಅಲ್ಲ, ಮಲ್ಟಿಪಲ್ ಕಂಪನೀಸ್ಗಳಿರುತ್ತೆ. ಲಾಂಗ್ ಟರ್ಮಲ್ಲಿ ಬೆಟರ್ ರಿಟರ್ನ್ನ ಜನರೇಟ್ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ ಕಂಪೇರಿಂಗ್ ಟು ಬ್ರಾಡರ್ ಇಂಡೆಕ್ಸಸ್ಗಳು. ಸೊ ಸ್ಮಾಲ್ ಕ್ಯಾಪ್ ಅಥವಾ ಮಿಡ್ ಕ್ಯಾಪಲ್ಲಿ ನೀವು invest ಮಾಡ್ತೀರಾ ಅಥವಾ ಸ್ಟ್ರಾಟಜಿ ಇಂಡೈಸಸ್ ಅಂತ ಹೇಳ್ತಾರೆ ಅಥವಾ ಆಲ್ಫಾ ಇಂಡೈಸಸ್ಗಳು ಅಂತ ಹೇಳ್ಕೊಂಡು, ಇದ್ರ ಬಗ್ಗೆನೂ ಲಾಸ್ಟಲ್ಲಿ ನಾನು ವಿಡಿಯೋ ರೆಫರೆನ್ಸ್ ಕೊಡ್ತೀನಿ ನಿಮಗೆ ನೋಡಲಿಕ್ಕೆ, ಬಟ್ ಜಸ್ಟ್ ಅರ್ಥ ಮಾಡ್ಕೊಳ್ತಾ ಹೋಗಿ. ಈ ಕ್ವಾಡ್ರಂಟಲ್ಲಿ ನೀವು invest ಮಾಡ್ಬೋದು. ಆ್ಯಂಡ್ ಅರೌಂಡ್ 90%ನಷ್ಟು ನಿಮ್ಮ 90, ಈಗ 100 ರೂಪಾಯಿ invest ಮಾಡ್ತಿದ್ದೀರಾ ಅಂತಂದರೆ 90 ರೂಪಾಯಿ ಅಷ್ಟು ಅಮೌಂಟನ್ನು ನೀವು ಈ ಒಂದು ಅಸೆಟ್ ಕ್ಲಾಸ್ಗಳಲ್ಲಿ invest ಮಾಡ್ಬೋದು. ಇನ್ನು ಮಿಕ್ಕಿರೋ 10% ಎಲ್ಲಿ ಹೋಗುತ್ತೆ? ಗೋಲ್ಡ್ಗೆ ಹೋಗುತ್ತೆ. ಸೊ ಮೋಸ್ಟ್ ಆಫ್ the exposure ನಿಮ್ದು ಏನಿದೆಯೋ ಇಲ್ಲಿ ಇಕ್ವಿಟಿಗೆ ಇರುತ್ತೆ, because long term ಡ್ಯೂರೇಷನ್ಗೆ ನೀವು ವೇಟ್ ಮಾಡೋಕ್ಕೆ ರೆಡಿ ಇದ್ದೀರಾ. ಬಟ್ ವೆರಿ ಇಂಪಾರ್ಟೆಂಟ್ಲಿ ಈ ಕ್ವಾಡ್ರಂಟಲ್ಲಿ ನೀವು ಬರ್ತೀರಾ, ಈ ಕ್ವಾಡ್ರಂಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ಕೋತಿದ್ದೀರಾ ಅಂತಂದರೆ ಡೌನ್ ಫಾಲ್ಸ್ಗಳು ಎಷ್ಟು ಎಕ್ಸ್ಪೆಕ್ಟ್ ಮಾಡಬೇಕು, this is very important. ಬರೀ market ಮೇಲೆ ಒಂದೇ ಕಡೆಗೆ ಮೂವ್ ಆಗಲ್ಲ, ಡೌನ್ ಫಾಲು ಇರುತ್ತೆ. ಆ ಡೌನ್ ಫಾಲ್ ಎಷ್ಟರವರೆಗೂ ಹೋಗ್ತಕ್ಕಂಥ ಪಾಸಿಬಿಲಿಟೀಸ್ ಇದೆ? 40ರಿಂದ 60%, 40ರಿಂದ 50% ಅನ್ಕೊಳ್ಳಿ ಅಪ್ರಾಕ್ಸಿಮೇಟ್ಲಿ ಈ ಒಂದು ಪರ್ಟಿಕ್ಯುಲರ್ ಟೈಮ್ ಪೀರಿಯಡಲ್ಲಿ. ಒಂದೇ ದಿನದಲ್ಲಿ ಆಗುತ್ತೆ ಅಂತಲ್ಲ. ಈಗ ಫಾರ್ ಎಕ್ಸಾಂಪಲ್ 2008 ಇರ್ಬೋದು, 2020 ಈ ರೀತಿಯಂಥ ಸಂದರ್ಭದಲ್ಲಿ ಅಪ್ ಟು 50%ವರೆಗೂ ಪೋರ್ಟ್ಫೋಲಿಯೋ ಕ್ರ್ಯಾಶ್ ಅಥವಾ ಪೋರ್ಟ್ಫೋಲಿಯೋ ಡೌನ್ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ. ಅಫ್ಕೋರ್ಸ್ ನೀವು ಹೈ ರಿಸ್ಕ್ ತೊಗೊಳ್ತಿದ್ದೀರಾ, ಬಟ್ ಲಾಂಗರ್ ಟೈಮಲ್ಲಿ ನೀವು ಇನ್ವೆಸ್ಟ್ ಮಾಡ್ತಾ ಇರೋದ್ರಿಂದ ನಿಮ್ಮ ಕಡೆಗೆ ಇನ್ವೆಸ್ಟ್ಮೆಂಟ್ ವರ್ಕ್ ಆಗುತ್ತೆ. ಇನ್ಫ್ಯಾಕ್ಟ್ ಡೇಟಾ ಪ್ರಕಾರ 7 ವರ್ಷದ ಮೇಲೆ ಬ್ರಾಡರ್ ಇಂಡೆಕ್ಸಸ್ಗಳಲ್ಲಿ ದೊಡ್ಡ ದೊಡ್ಡ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರ್ತಕ್ಕಂಥವ್ರಿಗೆ ಯಾವುದೇ ರೀತಿಯಾದಂಥ ಲಾಸ್ ಇಲ್ಲಿವರೆಗೂ ಆಗಿಲ್ಲ. ಇವೊಂದು ಅವರು ಪೀಕ್ ಲೆವೆಲಲ್ಲಿ market ಟಾಪಲ್ಲಿದ್ದಾಗೆಲ್ಲ ಇನ್ವೆಸ್ಟ್ ಮಾಡ್ಕೊಂಡು ಬಂದ್ರು ಕೂಡ 12ರಿಂದ 13% ಕಂಪೌಂಡೆಡ್, ಅಂದರೆ ಮೋರ್ ದ್ಯಾನ್ 20%ನಷ್ಟು ನೆಟ್ ಟು ನೆಟ್ ರಿಟರ್ನನ್ನು ಇಂಡೆಕ್ಸ್ಗಳು ಅಥವಾ stock market ಇಲ್ಲಿವರೆಗೂ ಹೂಡಿಕೆದಾರರಿಗೆ ತಂದು ಕೊಟ್ಟಿರುತ್ತೆ. ಕ್ವಾಡ್ರಂಟ್ 1 ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಇದೆ ಅಂತಂದರೆ ಇನ್ವೆಸ್ಟ್ ಮಾಡ್ಬೋದು. ಹೈ ರಿಸ್ಕ್ ಇರೋ ಕಡೆಗೆ ಇನ್ವೆಸ್ಟ್ ಮಾಡ್ತೀರಾ, 90%ನಷ್ಟು ಈಕ್ವಿಟಿ, 10%ನಷ್ಟು ಗೋಲ್ಡ್. ಅಗೇನ್ ಇದು ಥಂಬ್ ರೂಲ್ ಅಂತ ಕನ್ಸಿಡರ್ ಮಾಡೋಕೆ ಹೋಗ್ಬೇಡಿ, ಜಸ್ಟ್ ಅನ್ ಐಡಿಯಾ ನಾನು ನಿಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು. ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಇದನ್ನು ಬದಲಾಯಿಸ್ಕೊಳ್ಬೋದು. ಇನ್ವೆಸ್ಟ್ಮೆಂಟ್ ಹೊರೈಸನ್ ನೋಡ್ಕೊಳ್ಳಿ, ಅದರ ಬೇಸಿಸಲ್ಲಿ ಪ್ಲಾನ್ ಮಾಡ್ಕೊಳ್ಬೋದು. Second quadrant medium term investment ಅಂತ ಹೇಳ್ಬೋದು. 8ರಿಂದ 12 ವರ್ಷ, 8 ವರ್ಷ ಅಥವಾ 7 ವರ್ಷದ ಮೇಲೆ ನೀವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, 12 ವರ್ಷದ ಒಳಗಡೆಗಿದೆ ಅಂತಂದರೆ ಮೀಡಿಯಂ ಟರ್ಮ್ ಅಂತ ಕನ್ಸಿಡರ್ ಮಾಡ್ಬೋದು. ಈ ಸಂದರ್ಭದಲ್ಲಿ ಇಕ್ವಿಟಿ ಪೋರ್ಷನ್ಗೆ 80%ನಷ್ಟು ನೀವು ಇನ್ವೆಸ್ಟ್ ಮಾಡ್ಬೋದು, 80%ನಷ್ಟು ಅಲೋಕೇಶನ್ ಇಟ್ಕೊಳ್ಬೋದು. ಫ್ಲೆಕ್ಸಿ ಮ್ಯೂಚುವಲ್ ಫಂಡ್ಸ್ಗಳು, ಫ್ಲೆಕ್ಸಿ ಕ್ಯಾಪ್ ಮ್ಯೂಚುವಲ್ ಫಂಡ್ಸ್ಗಳು ಅಂತ ಹೇಳ್ತಾರೆ. ಅಂದರೆ ಬೇರೆ ಬೇರೆ ರೀತಿಯಂಥ ಕ್ಯಾಪಿಟಲೈಸೇಷನ್ಸ್ಗಳಲ್ಲಿ based on the market conditions variations ಮಾಡ್ತಾ ಇರ್ತಾರೆ. ಫ್ಲೆಕ್ಸಿ ಕ್ಯಾಪ್ ಮ್ಯೂಚುವಲ್ ಫಂಡ್ಸ್ಗಳಿರ್ಬೋದು ಅಥವಾ ಸ್ಟ್ರಾಟಜಿ ಇಂಡೈಸಸ್ಗಳಿರ್ಬೋದು ಅಥವಾ ಬೇಟಾ ಇಂಡೆಕ್ಸಸ್ಗಳಿರ್ಬೋದು. ಎಸ್ಪೆಷಲಿ ಇದರಲ್ಲೂ ಲೋ ವಾಲಟಿಲಿಟಿ ಇಂಡೆಕ್ಸಸ್ಗಳಂತ ಬರುತ್ತೆ, ಅದರಲ್ಲಿ ನೀವು ಇನ್ವೆಸ್ಟ್ ಮಾಡೋದ್ರ ಮೂಲಕ ಅಥವಾ ಬ್ರಾಡರ್ ಇಂಡೆಕ್ಸ್ ಅನ್ಕೊಳ್ಳಿ, ನಿಫ್ಟಿಯಲ್ಲಿ ಅಥವಾ ಮಿಡ್ ಕ್ಯಾಪಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ಈ ಒಂದು ಟೈಮ್ ಪೀರಿಯಡಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. 80%ನಷ್ಟು ಅಲೋಕೇಶನ್ ಇಕ್ವಿಟಿಗೆ ನೀವು ಇಟ್ಕೊಳ್ಬೋದು. ಇನ್ನು ಮಿಕ್ಕಿರ್ತಕ್ಕಂಥ 20%ನಷ್ಟು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಗೋಲ್ಡಿನ ರೆಫರೆನ್ಸ್ ವಿಡಿಯೋನು ಕೂಡ ಲಾಸ್ಟಲ್ಲಿ ನಾನು ಕೊಡ್ತೀನಿ ನಿಮಗೆ, ನೀವು ಆಮೇಲೆ ನೋಡ್ಬೋದು ಅದನ್ನ. ಪೊಟೆನ್ಷಿಯಲ್ ಡ್ರಾ ಡೌನ್ ಅಥವಾ ಪೊಟೆನ್ಷಿಯಲ್ ಡೌನ್ ಫಾಲ್ ಈ ಒಂದು ಪೋರ್ಟ್ಫೋಲಿಯೋಲಿ 30ರಿಂದ 40%ನಷ್ಟು ಡೌನ್ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. ಬಟ್ 8ರಿಂದ 12 ವರ್ಷ ಕಂಫರ್ಟಬಲ್ ಟೈಮ್, ಆ ಒಂದು ಸಂದರ್ಭದಲ್ಲಿ ಮತ್ತೆ market ರಿಕವರಿ ಆಗತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. ಸೊ ಹಾಗಾಗಿ ಜಾಸ್ತಿ ವರಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಕ್ವಾಡ್ರೆಂಟ್ 3, 4ರಿಂದ 8 ವರ್ಷ, 4 ವರ್ಷದ ಮೇಲೆ 8 ವರ್ಷದ ಕೆಳಗಡೆಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಪ್ಲಾನ್ ಇದೆ ಅಥವಾ ಇನ್ವೆಸ್ಟ್ಮೆಂಟ್ ಗೋಲ್ ಇದೆ ಅಂತಂದ್ರೆ ಈ ಸಂದರ್ಭದಲ್ಲಿ 60%ನಷ್ಟು ಇಕ್ವಿಟಿಯಲ್ಲಿ ಸ್ಮಾಲ್ ಕ್ಯಾಪು, ಮಿಡ್ ಕ್ಯಾಪು ಇಲ್ಲೆಲ್ಲ ಇನ್ವೆಸ್ಟ್ ಮಾಡಬಾರ್ದು. ಇಲ್ಲಿ ನಿಫ್ಟಿ ಇಂಡೆಕ್ಸಸ್ಗಳಲ್ಲೇ ಇರ್ಬೋದು ಅಥವಾ ಈಗ ಫಾರ್ ಎಕ್ಸಾಂಪಲ್ ಸ್ಟ್ರಾಟಜಿ ಇಂಡೈಸಸ್ಗಳಲ್ಲಿ ಲೋ ವೊಲಟಿಲಿಟಿ ಸ್ಟ್ರಾಟಜಿ ಇಂಡೈಸಸ್ಗಳು ಬರುತ್ತೆ, ಅದರಲ್ಲೆಲ್ಲ ನೀವು ಇನ್ವೆಸ್ಟ್ ಮಾಡ್ಬೋದು. ಬ್ರಾಡ್ಲಿ ನಿಫ್ಟಿಯಲ್ಲಿ ನೀವು ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡ್ಬೋದು. ನಿಮ್ಮ ಪೀರಿಯಡ್ 4ರಿಂದ 8 ವರ್ಷ ಇದೆ ಅಂತಂದರೆ 60%ನಷ್ಟು ಇಕ್ವಿಟಿಗೆ ಹೋಗುತ್ತೆ, 30%ನಷ್ಟು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಡಿಜಿಟಲ್ ಗೋಲ್ಡಲ್ಲಿ. ಇನ್ನು 10% ಏನಿದೆಯೋ ಇಲ್ಲಿ ಇನ್ನೊಂದು ಅಸೆಟ್ ಕ್ಲಾಸನ್ನು ನಾವು ಇನ್ಕ್ಲೂಡ್ ಮಾಡ್ಕೊಳ್ತಾ ಇದ್ದೀವಿ, ಡೆಟ್ ಮ್ಯೂಚುವಲ್ ಫಂಡ್ಸ್ ಅಥವಾ ಬಾಂಡ್ಸ್ಗಳು, ಗಿಲ್ಟ್ ಮ್ಯೂಚುವಲ್ ಫಂಡ್ಸ್ಗಳಂತಲೂ ಕೂಡ ಬರುತ್ತೆ. ಇದರ ರೆಫರೆನ್ಸ್ ಕೂಡ ಲಾಸ್ಟಲ್ಲಿ ನಾನು ನಿಮ್ಗೆ ಕೊಡ್ತೀನಿ. ಸೊ ಈ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಅಥವಾ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ತುಂಬ ಸೇಫರ್ ವೇದಲ್ಲಿ ನೀವು ಇನ್ವೆಸ್ಟ್ ಮಾಡ್ತಾ ಇರ್ತೀರಾ. 10% ಇಲ್ಲೂ ಅಲೋಕೇಶನ್ ಮಾಡ್ತಾ ಇದ್ದೀವಿ, because ನಿಮ್ಮ ಇನ್ವೆಸ್ಟ್ಮೆಂಟ್ ಪೀರಿಯಡ್ ಇವಾಗ ತುಂಬ ಕಡಿಮೆ ಇದೆ, 4ರಿಂದ 8 ವರ್ಷ ಮಾತ್ರ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಅಡಿಷನಲ್ ಕುಷನಿಂಗ್ ಇಲ್ಲಿಂದ ನಿಮ್ಗೆ ಸಿಗುತ್ತೆ. ವರ್ಷದಿಂದ 7ರಿಂದ 9, 10%ನಷ್ಟು ರಿಟರ್ನ್ ಜನರೇಟ್ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಈ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳು ತಂದುಕೊಡುತ್ತೆ. ಸೊ ಇದರಲ್ಲೂ ಕೂಡ ಗೋಲ್ಡ್ ಅಂಡ್ ಇಕ್ವಿಟಿಲಿ ಮೇಜರ್ ಪೋರ್ಷನ್ ಎಕ್ಸ್ಪೋಜರ್ ಇರೋದ್ರಿಂದ ಅರೌಂಡ್ 20ರಿಂದ 30%ನಷ್ಟು ಡೌನ್ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ at any given point time. ಯಾವಾಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ಇದಕ್ಕೆ ನಾವು ಮುಂಚೆನೇ ಪ್ರಿಪೇರ್ ಆಗಿರಬೇಕು ಈ ರೀತಿಯಂಥ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ. ಕ್ವಾಡ್ರಂಟ್ 4, ಕಡಿಮೆ ಒಂದು ಸಮಯದಲ್ಲಿ 4 ವರ್ಷದ ಕೆಳಗಡೆಗೆ 1 ವರ್ಷದ ಮೇಲೆ ಈ ರೀತಿಯಾದಂತಹ ಒಂದು ಪರಿಸ್ಥಿತಿಯಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂದ್ರೆ 30%ನಷ್ಟು ಮಾತ್ರ ಎಕ್ಸ್ಪೋಜರ್ ಇಕ್ವಿಟಿಗೆ ಕೊಡ್ತಕ್ಕಂಥದ್ದು ಸೂಕ್ತ, ಅಥವಾ stock market ಇನ್ವೆಸ್ಟ್ ಮಾಡ್ತಕ್ಕಂಥ ಸೂಕ್ತ. ಅದು ಬ್ರಾಡರ್ ಇಂಡೆಕ್ಸಸ್ಗಳಲ್ಲಿ, ನಿಫ್ಟಿಯಲ್ಲಿ, ಸೆನ್ಸೆಕ್ಸ್ ಅಲ್ಲಿ ಇದರಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳು, ETFಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. 30%ನಷ್ಟು ಗೋಲ್ಡು, 40%ನಷ್ಟು ಬಾಂಡ್ಸ್ಗಳು ಅಥವಾ FD ಇರ್ಬೋದು, ಸೇಫರ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ. ಇನ್ನು ಮಿಕ್ಕಿರ್ತಕ್ಕಂಥ 40%ನಷ್ಟು. ಇದರಲ್ಲೂ ಕೂಡ ರಿಸ್ಕ್ ಇರುತ್ತೆ. ಅರೌಂಡ್ ಒಂದು 10ರಿಂದ 15%ನಷ್ಟು ಡೌನ್ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟಿ ಈ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೆ. ಒಂದು ವರ್ಷದ ಒಳಗಡೆಗೆ ನಿಮಗಿದೆ, ಈಗ ಒಂದು 3 ತಿಂಗಳಿಗೆ ಇನ್ವೆಸ್ಟ್ ಮಾಡಬೇಕು, stock market ಲ್ಲಿ ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ. Because ಸುಮಾರು ಜನ ಹೇಳ್ತಾರೆ ಮೂರು ತಿಂಗಳಲ್ಲಿ ಡಬಲ್ ಮಾಡ್ಬೋದು ಅದು ಇದು ಅಂತ ಅಂದ್ಕೊಂಡು ಸುಮಾರು ಕಡೆಗೆ ಮಾತಾಡ್ತಾ ಇರ್ತಾರೆ. ಬಟ್ ಆ ರೀತಿಯಾಗಿ ಇಲ್ಲ, ಲಾಂಗ್ ಟರ್ಮ್ಗೆ ನೀವು ವೇಟ್ ಮಾಡಲೇಬೇಕು. ಶಾರ್ಟ್ ಟರ್ಮಲ್ಲಿ ನೀವು ನೋಡ್ತಿದ್ದೀರಾ ವಿತಿನ್ 1 ಇಯರ್ ಅಂತ ಅಂದರೆ 70 to 80%ನಷ್ಟು ನಿಮ್ಮ ಅಮೌಂಟನ್ನು ಸೇಫರ್ ಇನ್ಸ್ಟ್ರೂಮೆಂಟ್ಸ್ಗಳಾಗಿರ್ತಕ್ಕಂಥ, ಈಗ ನೋಡಿ ಗಿಲ್ಟ್ ಫಂಡ್ ಇರ್ಬೋದು, ಬಾಂಡ್ಸ್ಗಳಿರ್ಬೋದು, ಅಥವಾ ಕಾರ್ಪೊರೇಟ್ ಬಾಂಡ್ಸ್ಗಳಿರ್ಬೋದು, ಗೌರ್ಮೆಂಟ್ ಬಾಂಡ್ಸ್ಗಳು, ಈ ರೀತಿಯಾದಂತಹ ಸೇಫ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ ಒಂದು ವರ್ಷದ ಒಳಗಡೆ. ಇನ್ಫ್ಯಾಕ್ಟ್ FDಲೇ ನೀವು ಇನ್ವೆಸ್ಟ್ ಮಾಡ್ಬೋದು, because ನಿಮಗೆ ಬೇಕಾದಾಗ ಅಮೌಂಟನ್ನು ವಿತ್ಡ್ರಾ ಮಾಡ್ಕೊಳ್ತಕ್ಕಂಥ ಪಾಸಿಬಿಲಿಟಿ ಇರಬೇಕು. ಇನ್ನೊಂದು ಕಡೆಯಿಂದ ಒಂದು ವರ್ಷದ ಒಳಗಡೆಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಹೊರೈಸನ್ ಇರೋದ್ರಿಂದ ಜಾಸ್ತಿ ಎಕ್ಸ್ಪೋಜರ್ ಇಕ್ವಿಟಿಗೆ ಇಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಮೋರಲ್ ಆಫ್ the story, ನಾವೆಷ್ಟು ವರ್ಷಕ್ಕೆ ಇನ್ವೆಸ್ಟ್ ಮಾಡ್ತೀವಿ, ಹಾಗೆ ಯಾವ ರೀತಿಯಾಗಿ ಇನ್ವೆಸ್ಟ್ ಮಾಡ್ತೀವಿ ಅನ್ನೋದರ ಮೇಲೆ ಓವರ್ ಆಲ್ ವೇರಿಯೇಷನ್ಸ್ ಆಗ್ತಾ ಹೋಗುತ್ತೆ ಪೋರ್ಟ್ಫೋಲಿಯೋ. ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಇದನ್ನು ಕಾಲಕಾಲಕ್ಕೆ ನಾವು ಬದಲು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಬಟ್ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ, ತುಂಬ ಜನ ಇನ್ವೆಸ್ಟ್ಮೆಂಟ್ ಜರ್ನಿನ ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡ್ತಾರೆ. ಹೇ ಸುಮ್ಮನೆ ನಾನು ಒಂದು ಕೈ ನೋಡ್ಬಿಡೋಣ ಅಂತಕ್ಕಂಥದ್ದು. ಕಡಿಮೆ ಅಮೌಂಟ್ ಇದೆಯಾ, it is fine, ಒಂದ್ಸತಿ ಟೇಸ್ಟ್ ಮಾಡಬೇಕು ಅಂತಿದ್ರೆ that is fine. But longer ಟರ್ಮಲ್ಲಿ ನೀವು ನೋಡ್ತೀರಾ ಅಂತಂದರೆ, ಒಂದು ಒಳ್ಳೆಯ ಕನ್ಸಿಡರಬಲ್ ವೆಲ್ತನ್ನು ಬಿಲ್ಡ್ ಮಾಡಬೇಕು ಅಂತಂದರೆ ನೀವು ಗೋಲ್ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಇನ್ಫ್ಯಾಕ್ಟ್ ಇವತ್ತು ಕೂಡ ನಾನು ಮಾತಾಡ್ತಾ ಇದ್ದೆ ಇದ್ರ ಬಗ್ಗೆನೇ. ಗೋಲ್ ಬೇಸಿಸಲ್ಲಿ ಯಾವಾಗ ಎಕ್ಸಿಟ್ ಆಗಲಿ ಸರ್ ಅಂತಕ್ಕಂಥದ್ದು ಕ್ವಶನ್ ಅವ್ರದ್ದು. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಏನಕ್ಕೆ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಮುಂಚೆನೇ ಡಿಫೈನ್ ಮಾಡಿ. ಲಾಂಗ್ ಟರ್ಮಲ್ಲಿ ವೆಲ್ತ್ ಬಿಲ್ಡ್ ಮಾಡೋದಕ್ಕೋಸ್ಕರ ಮಾಡ್ತಿದ್ದೀರಾ, ಆವಾಗನೇ ಬೇರೆ ರೀತಿಯಾದಂಥ ರಿಸ್ಕನ್ನು ನೀವು ತೊಗೊಳ್ಬೇಕು. ಶಾರ್ಟ್ ಟರ್ಮಲ್ಲಿ ನಿಮ್ಗೆ ಏನೋ ಒಂದು ವಸ್ತುನ ತೊಗೊಳ್ಬೇಕು, ಅದಕ್ಕೋಸ್ಕರ ಸೇವಿಂಗ್ ಇನ್ವೆಸ್ಟ್ ಮಾಡ್ತಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ನೀವು ಇನ್ವೆಸ್ಟ್ಮೆಂಟ್ಸ್ಗಳನ್ನು ಪ್ಲಾನ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ.
Why is very very important. ಅದರ ಬೇಸಿಸಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ಸ್ಗಳನ್ನು ಮಾಡಿಕೊಂಡು ಎಕ್ಸಿಟ್ ಆಗ್ತಕ್ಕಂಥದ್ದು ಸೂಕ್ತ. ನಾನಾಗಲೇ ಹೇಳ್ತಾ ಇದ್ದೆ ಸುಮಾರು ರೆಫರೆನ್ಸ್ಗಳ ಬಗ್ಗೆ. ಆ ರೆಫರೆನ್ಸ್ಗಳನ್ನ ಇವಾಗ ಮಾತಾಡ್ತಾ ಹೋಗ್ತೀನಿ ನಾನು. ಇದರಲ್ಲಿ ಆ ವಿಡಿಯೋಸ್ಗಳ ಲಿಂಕ್ ಡೈರೆಕ್ಟಾಗಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊದಲನೇದು, ಕಂಪ್ಲೀಟ್ ಬಿಗಿನರ್ ಇದ್ದೀರಾ, ನಿಮ್ಗೆ ಏನೂ ಗೊತ್ತಿಲ್ಲಪ್ಪ ಯಾವ ರೀತಿ stock market ವರ್ಕ್ ಆಗುತ್ತೆ, ಈ ಒಂದು ವಿಡಿಯೋನ ನೀವು ನೋಡ್ಬೋದು. stock market for beginners ಅಂತ ಹೇಳ್ಕೊಂಡು ಕಂಪ್ಲೀಟ್ 1 ಅವರ್ ಟ್ಯುಟೋರಿಯಲ್ ಇದೆ, ನೀವು ಆಮೇಲೆ ಚೆಕ್ ಮಾಡ್ಬೋದು. ಇದು ಒಂದು. ಎರಡನೇದು, ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟಲ್ಲಿ ಯಾವ ರೀತಿ ಶೇರ್ಗಳನ್ನು ಬೈ ಮಾಡೋದು ಅಥವಾ ಯಾವ ರೀತಿ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಕೆಲಸ ಮಾಡುತ್ತೆ, ಬೇಸಿಕ್ ವಿಡಿಯೋ ಗೊತ್ತಿಲ್ಲ ನಿಮಗೆ ಅಂತಂದರೆ ಈ ವಿಡಿಯೋನ ನೀವು ಚೆಕ್ ಮಾಡ್ಬೋದು. ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ಗಳು ಅಂತಂದ್ರೆ ಏನು, ಯಾವ ರೀತಿ ಕೆಲಸ ಮಾಡುತ್ತೆ, ಹೇಗೆ ಇನ್ವೆಸ್ಟ್ ಮಾಡಬೇಕು ಇದರಲ್ಲಿ, ಇದೆಲ್ಲದರ ಬಗ್ಗೆ ಮಾತಾಡಿರ್ತಕ್ಕಂಥ ಡೀಟೇಲ್ಡ್ ವಿಡಿಯೋ ಇದು. ಇದನ್ನು ನೀವು ಆಮೇಲೆ ನೋಡ್ಬೋದು. ಬಾಂಡ್ಸ್ಗಳಲ್ಲಿ, ಗಿಲ್ಟ್ ಫಂಡ್ಸ್ಗಳಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಗೌರ್ಮೆಂಟ್ ಬಾಂಡ್ಸ್ಗಳಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಈ ವಿಡಿಯೋದಲ್ಲಿ ನಾನು ಮಾತಾಡಿದ್ದೀನಿ. ಆ್ಯಂಡ್ ಗೋಲ್ಡಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಸಿಲ್ವರಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನ ಈ ಎರಡು ವಿಡಿಯೋದಲ್ಲಿ ನಾನು ಆಲ್ರೆಡಿ ಮಾತಾಡಿರ್ತೀನಿ. ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಮಾತಾಡಿದ್ದೀನಿ. ಇದನ್ನ ಬಿಟ್ಟು ಇನ್ನೂ ಸುಮಾರು ವಿಡಿಯೋಸ್ಗಳಿದೆ. ಬಿಗಿನರ್ಸ್ ಸಪರೇಟ್ ಪ್ಲೇ ಲಿಸ್ಟ್ಗಳನ್ನು, ಹಾಗೆ ನಾನು ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನ ಪಿಕ್ ಮಾಡಿರ್ತೀನಿ. ಆ ವಿಡಿಯೋಸ್ಗಳನ್ನ ಮಸ್ಟ್ ವಾಚ್ ಅಂತಕ್ಕಂಥ ವಿಡಿಯೋಸ್ಗಳನ್ನ ಸಪ್ರೇಟಾಗಿ ಒಂದು ಪ್ಲೇ ಲಿಸ್ಟ್ ಇದೆ. ನಮ್ಮ ಯೂಟ್ಯೂಬಿನ ಹೋಮ್ಗೆ ನೀವು ಹೋದರೆ ಇಂಡಿವಿಜುವಲ್ ಪ್ಲೇ ಲಿಸ್ಟ್ಗಳನ್ನು ಅಕಾರ್ಡಿಂಗ್ ಟು ಆ ಒಂದು ವಿಡಿಯೋದ ಥೀಮ್ ಬೇಸಿಸಲ್ಲಿ ನಾವು ಆಲ್ರೆಡಿ ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ. ನಿಮಗೆ ಕಂಫರ್ಟಬಲ್ ಟೈಮ್ ಇದ್ದಾಗ ದಯವಿಟ್ಟು ಅದನ್ನು ನೋಡಿ. ಸುಮ್ಮನೆ ಯಾರೋ ಒಬ್ರು ಹೇಳಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು ಅನ್ನೋದ್ರ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಹಣದ ಜವಾಬ್ದಾರಿನ ನೀವೇ ತಗೊಳ್ಳಿ. That is a important point. ಅದೇ ಒಂದು ಆಬ್ಜೆಕ್ಟಿವ್ ಆಗಿರುತ್ತೆ ಈ ವಿಡಿಯೋಸ್ಗಳದ್ದೆಲ್ಲದು. ಬರ್ತಕ್ಕಂಥ ದಿನಗಳಲ್ಲಿ ಬೇರೆ ಬೇರೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಆ ವಿಡಿಯೋಸ್ಗಳನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಇನ್ಫಾರ್ಮೇಷನ್ಸ್ಗಳು ಇಷ್ಟ ಆಗಿದೆ ಅಂತಂದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ. ಇದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಕನ್ನಡದಲ್ಲಿ ಇರೋದ್ರಿಂದ ತುಂಬ ಈಸಿಯಾಗಿ ಅವ್ರಿಗೂ ಕೂಡ ಅರ್ಥ ಆಗುತ್ತೆ ಈ ರೀತಿಯಾದಂಥ ಮಾಹಿತಿಗಳು. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.